ಏನೋ ತಲೆ ಐತೋ ಏನು ಅಲ್ಲಿನೂ ಕುರಿ ಮಾಂಸ ತುಂಬೈತೋ ಗೊತ್ತಿಲ್ಲ. ಈ ರೀತಿ ಒಂದು ಕೋರ್ಟಿನ ಬಗ್ಗೆ ಅವಮಾನಕ ಈಗೇ ಹೆಂಗೆ ಮಾತಾಡ್ತಾರ ಅವರು. ಈಗೇ ನ್ಯಾಯಾಲಯಗಳು ತಿಳ್ಕೊಬೇಕು ಇವ್ರು ಹೀಗೆ ಈಗೇ ಹೆಂಗೆ ಮಾತಾಡ್ತಾರ. ಮುಂದವ್ರು ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಆದ್ರಂದ್ರೆ ಬಂಗ್ಲಾದಂಗೆ ಚೀಫ್ ಜಸ್ಟಿಸನ್ನು ಓಡಿಸ್ಬಿಡ್ತಾರೆ. ಅದಕ್ಕೆ ಈಗ ಇವ್ರ ಬಗ್ಗೆ ಇಂಥವ್ರ ಬಗ್ಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ಬೇಕು, ಇವ್ರಿಗೆ ಶಿಕ್ಷೆ ಆಗ್ಬೇಕು. ಇಲ್ಲಾಂದರೆ ಈ ರೀತಿ ಉದ್ದಟತನದಿಂದ ಮಾತಾಡೋವಂಥವ್ರನ್ನ ತಕ್ಷಣ siddaramaiah ನವರು ರಾಜೀನಾಮೆ ಕೊಡಬೇಕು, ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡಬೇಕು. ಮತ್ತೊಂದು ಹಾದಿಯಲ್ಲಿ, ಯಾಕಂದ್ರೆ ವಿಧಾನ siddaramaiah ನವ್ರನ್ನ ಬಿಟ್ಟ ನಂತರ ಕರ್ನಾಟಕದ ಕೊನೆಯ ಮುಖ್ಯಮಂತ್ರಿ ಅವರು. ಯಾಕಂದ್ರೆ ಭಾಳ ಮಂದಿ ಲೈನ್ದಾಗ ಅದಾರೆ, ಗೋರಿಗೆ ಹೋಗೋರು ಸಹಿತ ಲೈನ್ದಾಗ ಅದಾರ. ನಾ ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಏನು ಮಾಡೋದು?
ಈಗ ಇದನ್ನ ಏನಂದ್ರೆ ಅವರು ಪಿ ಎಂ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ, ನಿಮ್ಮಲ್ಲಿ ಬಿ ಜೆ ಪಿಯಲ್ಲಿ ಯಾರು ಭ್ರಷ್ಟರಿಲ್ಲ ಹೇಳ್ರಿ, ಹಂಗಿದ್ರೆ ನಾನು ಸ್ವಾಗತ ಮಾಡ್ತೀನಿ ನಿಮ್ಮನ್ನ ಅಂತಂದು ಸಿ ಎಂ ಅವ್ರು ಹೇಳಿದ್ದಾರೆ.
ಹ್ಞೂ ತನಿಖೆ ಮಾಡಲಿಲ್ರಿ ಬಿ ಜೆ ಪಿ ಅವ್ರದ್ದು, ನಾವೇನು ಬ್ಯಾಡ ಅಂದಿವೆ? ನೀವು ಹೊಂದಾಣಿಕೆ ಆಗಿರಪ್ಪ, ನಾವು ಭಿಕ್ಷಾ ಕೊಟ್ಟಿವಿ, ಧರ್ಮಕ್ಕೆ ಕೊಟ್ಟಿವಿ, ನೀವು ಹೇಳ್ಕೊಳಕತ್ತೀರ. ಧರ್ಮಕ್ಕೆ ಯಾರಿಗೆ ಕೊಟ್ರಿ? ಭಿಕ್ಷಾ ಯಾವ ಕ್ಷೇತ್ರವನ್ನು ಕೊಟ್ರಿ ಬಿ ಜೆ ಪಿಯವ್ರಿಗೆ? ಯಾವ್ಯಾವ ಭ್ರಷ್ಟಾಚಾರದ ನೀವು ಅವ್ರದ್ದು ಮುಚ್ಕೊಂಡು ಇಟ್ಕೊಂಡ್ರಿ, ಅವ್ರದ್ದು ನೀವು ಮುಚ್ಕೊಂಡು ಇಟ್ಕೊಂಡ್ರಿ. ನಿಮ್ಮ ಅಡ್ಜಸ್ಟ್ಮೆಂಟ್ ಏನು ಕರ್ನಾಟಕ ಇದು ಅದನ್ನು ಮಾತು ಹೇಳ್ರಿ siddaramaiah ನವರೇ. ನೀವು ಬಿ ಜೆ ಪಿ ಅವ್ರ ಹೊಂದಾಣಿಕೆ ಇದ್ದೀರಲ್ಲೋ? ನಿಮ್ಮ ರಾಜ್ಯ ಅಧ್ಯಕ್ಷನೇ ಹೇಳ್ಯಾನ ನಾವು ಭಿಕ್ಷೆ ಕೊಟ್ಟಿವಿ ಅಂತೇಳಿ ಒಬ್ರಿಗೆ ಹೇಳ್ಯಾರಿಲ್ರಿ. ಆ ಭಿಕ್ಷೆ ಕೊಟ್ಟವ್ರು ಯಾರು, ತೊಗೊಂಡವ್ರು ಯಾರು, ಅವ್ರು ಎಲ್ಲರೂ ತನಿಖೆ, ಎಲ್ಲ ಜೈಲಿಗೆ ಹೋಗ್ಲಿ. ನಮಗೇನು ಭಾಳ ಹೊಸ ಯುಗ ಪ್ರಾರಂಭ ಆಗಲಿ ಕರ್ನಾಟಕದಲ್ಲಿ. ಆದ್ರೆ ಭ್ರಷ್ಟ ಭ್ರಷ್ಟರು ಯಾವ್ಯಾವ ಪಾರ್ಟಿಯಾಗದಾರ ಹೋದ್ರೆ ಹೊಸ ಯುಗ ಪ್ರಾರಂಭ ಆಗ್ತದೆ.